ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತಿನ ಹಣ ಬಗ್ಗೆ ಒಂದು ದೊಡ್ಡ ಅಪ್ಡೇಟ್ ಬಂದಿದೆ. ಇವತ್ತು ಸೋಮವಾರ ಆಗಸ್ಟ್ 4 ಬಹುತೇಕ ಮಹಿಳೆಯರ ಖಾತೆಗೆ ಹಣ ಜಮೆ ಆಗ್ತಾ ಇದೆ ಅಂತ ಕೂಡ ನಮ್ಮ ಹಲವಾರು ಸಬ್ಸ್ಕ್ರೈಬರ್ಸ್ ಕೂಡ ನಮಗೆ ಹೇಳಿದ್ದಾರೆ. ಯಾರು ಎದುರು ನೋಡ್ತಾ ಇದ್ದೀರಾ, ಇನ್ನ ದುಡ್ಡು ಬಂದಿಲ್ಲ ಅಂತವ್ರಿಗೆ ಒಂದು ದೊಡ್ಡ ಅಪ್ಡೇಟ್ ಇವತ್ತು ನಾನು ಕೊಡ್ತಾ ಇದ್ದೀನಿ. ಇವತ್ತು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ತಿಳಿಸಿದಂತೆ 13 ಜಿಲ್ಲೆಯ ಮಹಿಳೆಯರ ಬ್ಯಾಂಕ್ ಖಾತೆಗೆ 21ನೇ ಕಂತಿನ 1000 ರೂಪಾಯಿ, 2000 ರೂಪಾಯಿಯಷ್ಟು ಜಮಾ ಆಗಲಿದೆ ಅಕೌಂಟ್ಗೆ. ಯಾರಿಗೆ ಪೆಂಡಿಂಗ್ ಹಣ ಇತ್ತು ಅವರು ಕೂಡ ಈಗಲೇ ಹಣವನ್ನು ಪಡೆದುಕೊಳ್ತಾರೆ. ಆಗಸ್ಟ್ 13 ಏನಿದೆ, ಯಾವ ಜಿಲ್ಲೆಗಳಿಗೆ ಹಣ ಬರುತ್ತೆ ಅಂತಂದ್ರೆ ಉಡುಪಿ, ದಾವಣಗೆರೆ, ದಕ್ಷಿಣ ಕನ್ನಡ, ಚಿಕ್ಕಮಗಳೂರು, ಉತ್ತರ ಕನ್ನಡ, ಧಾರವಾಡ, ಗದಗ, ಬಳ್ಳಾರಿ, ಕಲಬುರಗಿ, ವಿಜಯನಗರ, ಹಾಸನ, ತುಮಕೂರು ಹಾಗೂ ಇನ್ನೂ ಒಂದು ಇಡೀ ಪಟ್ಟಿ ವಿಡಿಯೋ ಡಿಸ್ಕ್ರಿಪ್ಷನ್ ಇದೆ, ಅಲ್ಲಿ ಹೋಗಿ ಕೂಡ ಚೆಕ್ ಮಾಡಿ. ಇನ್ನು ಬಾಕಿ ಉಳಿದ ಜಿಲ್ಲೆಗಳಿಗೆ ಮಹಿಳೆಯರು ಯಾವುದೇ ಕಾರಣಕ್ಕೂ ಹೆದರಬೇಡಿ, ನಿಮ್ಮ ಜಿಲ್ಲೆ ಈ ಲಿಸ್ಟ್ನಲ್ಲಿ ಇಲ್ಲ ಅಂತ ತಲೆ ಕೂಡ ಕೆಡಿಸ್ಕೋಬೇಡಿ. ರಾಜ್ಯ ಸರ್ಕಾರ ಹಣವನ್ನು ಹಂತ ಹಂತವಾಗಿ ಬಿಡುಗಡೆ ಮಾಡ್ತಾ ಇದೆ. ಇನ್ನು ಒಂದು ವಾರದೊಳಗೆ ಎಲ್ಲರಿಗೂ ಈ 21ನೇ ಕಂತಿನ ಗೃಹಲಕ್ಷ್ಮಿ ಕಂತು ಏನು ಹಣ ಇದೆ ಅದು ಜಮಾ ಆಗ್ಬಿಡುತ್ತೆ. ಹೆಚ್ಚಿನ ಗುಡ್ ನ್ಯೂಸ್ ಏನಂತ ಅಂದ್ರೆ, ಪೆಂಡಿಂಗ್ ಆಗಿರುವ 20ನೇ ಕಂತಿನ ಹಣ ಏನಿದೆ, ಯಾರ್ಯಾರಿಗೆ 20ನೇ ಕಂತಿನ ಹಣ ಇನ್ನ ನಿಮಗೆ ಬಂದಿಲ್ವೋ ಇವತ್ತಿನಲ್ಲಿಯೇ ಅಥವಾ ಮುಂದಿನ ವಾರದೊಳಗೆ ನಿಮ್ಮ ಖಾತೆಗೆ ಬರಲಿದೆ. ಮತ್ತೊಂದು ಮಹತ್ವದ ಮಾಹಿತಿ ಏನಪ್ಪಾ ಅಂತಂದ್ರೆ, ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಹೇಳಿಕೆಯ ಪ್ರಕಾರ ಗೃಹಲಕ್ಷ್ಮಿಯ 22ನೇ ಕಂತು ಏನು ಹಣ ಇದೆ ಮುಂದಿನ 2ರಿಂದ 3 ದಿನದೊಳಗೆ ಬಿಡುಗಡೆ ಆಗೋ ಸಾಧ್ಯತೆ ಕೂಡ ಇದೆ. ಆದ್ದರಿಂದ 21ನೇ ಕಂತು ಬಂದ ಕ್ಷಣ 22ನೇ ಕಂತಿನ ಹಣ ಕೂಡ ಶೀಘ್ರದಲ್ಲೇ ಬರಲಿದೆ. ಇಲ್ಲಿ ಕೊನೆವರೆಗೂ ಒಂದು ಗುಡ್ ನ್ಯೂಸ್ ಏನಂತಂದ್ರೆ, ಯಾರಿಗೆ 21ನೇ ಕಂತು ಬಂದಿಲ್ಲ ಅಂತಿದ್ದವರು ಕೂಡ ಸಹ ಗಾಬರಿ ಆಗಬೇಡಿ, ಹಣ ತಪ್ಪದೇ ಬರುತ್ತೆ, ಯಾವುದೇ ಕಾರಣಕ್ಕೂ ಮಿಸ್ ಆಗಲ್ಲ. 21ನೇ ಕಂತಿನ ಹಣ ಬಂದಿದ ತಕ್ಷಣ 22ನೇ ಕಂತಿನ ಹಣ ಕೂಡ ಬರುತ್ತೆ. ಈ ಮಾಹಿತಿ ನಿಮಗೆ ಉಪಯೋಗವಾಗಿದೆ ಆಗಿದೆ ಅಂತ ಅಂದರೆ ದಯಮಾಡಿ ಈ ವಿಡಿಯೋಗೆ ಒಂದು ಲೈಕ್ ಕೊಡಿರಿ ಹಾಗೂ ಈ ಗೃಹಲಕ್ಷ್ಮಿ ಯೋಜನೆಯಿಂದ ಲಾಭ ಪಡೆಯುತ್ತಿರುವ ಎಲ್ಲ ಮಹಿಳೆಯರಿಗೆ ಕೂಡ ಶೇರ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಅಕ್ಕಪಕ್ಕದಲ್ಲಿರೋರು ಯಾರ್ಯಾರು ಗೃಹಲಕ್ಷ್ಮಿ ಹಣವನ್ನು ಸ್ವೀಕರಿಸ್ತಿದ್ದಾರೆ ಅಂಥವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಹೆಚ್ಚಿನ ಸರ್ಕಾರದ ಯೋಜನೆಗಳ ಮಾಹಿತಿಗಾಗಿ ನಮ್ಮ ಚಾನೆಲ್ ಆದ ಅಯ್ಯೋ ದೇವರೇ ಚಾನಲ್ಗೆ, ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಕೂಡ ಮರಿಬೇಡಿ. ಧನ್ಯವಾದಗಳು ಸ್ನೇಹಿತರೆ, ನಿಮ್ಮ ಹಣ ಶೀಘ್ರದಲ್ಲಿ ಬರಲಿ ಎಂಬುದೇ ನಮ್ಮ ಆಶಯ.